ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು I P L auction ಬಗ್ಗೆ. I P L auction ಮುಗ್ದೋಗಿದೆ, ಏನು ಗುರು ಇವಾಗ ಅಪ್ಡೇಟ್ ಮಾಡ್ತಾ ಇದೆಯಾ ಅನ್ನೋದಾಯಿತು ಅಂತಂದರೆ, ಇಲ್ಲ ಗುರು, I P L ಆಕ್ಷನಲ್ಲಿ ತುಂಬಾ ಕಳಪೆ ಅಮೌಂಟ್ಗೆ ಹೋದ್ರು ಅಂತ ಹೇಳಬೇಕು. ಅದು ಕೂಡ ಸ್ಟಾರ್ ಆಟಗಾರರು ಅಂತ ಹೇಳಬೇಕು. ಒಂದೊಂದು ಕಾಲದಲ್ಲಿ ಮಿಂಚಿದಂಥ ಆಟಗಾರರು, ಹೈಯೆಸ್ಟ್ ಅಮೌಂಟ್ಗೆ ಹೋದಂಥ ಆಟಗಾರರು ನಮ್ಮ ತಂಡಕ್ಕೆ ಬೇಕು, ನಮ್ಮ ತಂಡಕ್ಕೆ ಬೇಕು ಅಂತ ಟ್ರೇಡ್ ಆದಂಥ ಆಟಗಾರರು ತುಂಬಾ ಕಳಪೆ ಆಟಕ್ಕೆ ಹೋದರು, ಕಳಪೆ ಅಮೌಂಟ್ಗೆ ಹೋದರು ಅಂತ ಹೇಳಬೇಕು. ನಿರೀಕ್ಷೆ ಮೀರಿದಂಥ ಅಮೌಂಟ್ ಕೊಡಲಿಲ್ಲ ಅಂತ ಹೇಳಬೇಕು. ಮತ್ತು ಅಮೌಂಟ್ ಕೊಟ್ಟಂಥ ಆಟಗಾರರಿಗೆ, ಹೈಯೆಸ್ಟ್ ಅಮೌಂಟ್ ಕೊಟ್ಟಂಥ ಆಟಗಾರರಿಗೆ ಕೈಗೆ ಅಮೌಂಟ್ ಸಿಗಲಿಲ್ಲ ಅಂತ ಹೇಳಬೇಕು. ಇದರ ಬಗ್ಗೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟಾಪಟನ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ವಿಡಿಯೋ ನೋಡಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡ್ತು ಅಂದರೆ ಪಟಾಪಟನ್ ಆಗ್ತಾರೆ ಸಬ್ಸ್ಕ್ರೈಬ್ ಅಂತ ಹೇಳಬೇಕು. ಆರ್ ಸಿ ಬಿ ತಂಡದ ಟೀಮ್ ಬಗ್ಗೆ ನಿಮ್ಗೇನಂತ ಅನಿಸುತ್ತೆ? ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ ಯಾವ ರೀತಿ ಟೀಮ್ ಕಟ್ಟಿದೆ, ಬಲಿಷ್ಠ ಆಗಿದೆಯೋ ಅಥವಾ ಬಲಿಷ್ಠ ಆಗಿರೋ, ಮತ್ತು ಪ್ಲೇಯಿಂಗ್ ಲೆವೆನ್ ಕ್ಯಾಪ್ಟನ್ ಯಾರಾಗಬೇಕು ಅಂತ ಅನಿಸುತ್ತೆ ನಿಮ್ಗೆ ಅನಿಸುತ್ತೆ? ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನಾನು ಬಗ್ಗೆ ಪ್ಲೇಯಿಂಗ್ ಲೆವೆನ್ ಬಗ್ಗೆ ನೀಟಾಗಿ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಅದ್ರ ಬಗ್ಗೆ ಕೂಡ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ, ಯಾವ ಆಟಗಾರರು ಆಡ್ಬೋದು, ಎಷ್ಟಾ ಪ್ಲೇಯರ್ಸ್ಗಳಾಗಿರ್ಬೋದು, ಇಂಪಾರ್ಟೆಂಟ್ ಪ್ಲೇಯರ್ಗಳು ಯಾರ್ಯಾರು ಇರ್ಬೋದು ಅಂತ ಬಗ್ಗೆ ವಿಡಿಯೋ ತಿಳಿಸ್ತೀನಿ. ಆದರೆ I P L ಆಕ್ಷನಲ್ಲಿ ಆರ್ ಸಿ ಬಿ ತಂಡ ತುಂಬ ಚೆನ್ನಾಗಿ ಮಾಡ್ತಿರೋ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ನಿಮ್ಗೇನಾರ ಬೇರೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ಬಾಸು. ಬೇರೆ ತಂಡ ಫ್ರಾಂಚೈಸಿಗಳೆಲ್ಲ ಕೂಡ ಚೆನ್ನಾಗಿ ಎಲ್ಲ ತಂಡಗಳು ಕೂಡ ಒಳ್ಳೊಳ್ಳೆ ಬಲಿಷ್ಠ ತಂಡ ಕಟ್ಟಿದೆ, ಎಲ್ಲರೂ ಕೂಡ ತಾ ಮುಂದು ನಾ ಮುಂದು ಅಂತ ಆಕ್ಷನಲ್ಲಿ ದುಡ್ಡಿತ್ತು ಅಂತ ಪಂಜಾಬ್ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಎತ್ತಿದ ಮಕ್ಕಿ ಎತ್ತಿದ್ರು ಅಂತ ಹೇಳಬೇಕು. ಮತ್ತು ಮುಂಬೈಯವರು ಕೂಡ ಒಳ್ಳೆ ತಂಡವನ್ನು ಪಿಕ್ ಮಾಡಿದೆ ಅಂತ ಹೇಳಬೇಕು. ಎಲ್ಲ ತಂಡಗಳು ಕೂಡ ಒಳ್ಳೆ ತಂಡ ಪಿಕ್ ಮಾಡಿದರೆ ಅವ್ರು ಯಾವ ರೀತಿ ಫಾರ್ಮ್ಗೆ ಬರ್ತಾರೆ, ಯಾವ ರೀತಿ ಟೀಮ್ನ ನಿಭಾಯಿಸ್ತಾರೆ, ಪ್ಲೇಯಿಂಗ್ ಯಾವ ರೀತಿ ಇರುತ್ತೆ, ಅದರ ಮೇಲೆ ಡಿಪೆಂಡ್ ಆಗುತ್ತೆ two thousand twenty five I P L ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಡ್ಸ ಕಮೆಂಟ್ ಮಾಡಿ. ಇನ್ನು ಸುದ್ದಿಗೆ ಬರ್ತು ಅಂತಂದರೆ ಕೆ ಎಲ್ ರಾಹುಲು, ಮ್ಯಾಕ್ಸ್ವೆಲ್ಲು, ಋಷಭ್ ಪಂತು ಮತ್ತು ಶ್ರೇಯಸ್ ಅಯ್ಯರು ಇವರೆಲ್ಲ ಟ್ರೆಂಡಿಂಗಲ್ಲಿದ್ರು ಅಂತ ಹೇಳ್ಬೇಕು. ಇವು ಆಟಗಾರರೆಲ್ಲ ಕೂಡ ತುಂಬಾ ಅತಿ ಅಮೌಂಟ್ಗೆ ಹೋಗ್ತಾರೆ, ಹಂಗೆ ಹೋಗ್ತಾರೆ ಹಿಂಗೆ ಹೋಗ್ತಾರೆ ಅಂತ ಟ್ರೆಂಡಿಂಗಲ್ಲಿತ್ತು ಅಂತ ಹೇಳ್ಬೇಕು. ಮತ್ತು ಇಶಾನ್ ಕಿಶನ್ ಆಗಿರ್ಬೋದು, ಲಿವಿಂಗ್ ಸ್ಟೋನ್ ಆಗಿರ್ಬೋದು, ಮತ್ತು ಮುಂತಾದ ಆಟಗಾರರು ಬೇಕು ವೇಜ್ ಜನ ಅಮೌಂಟ್ಗೆ ಹೋಗ್ತಾರೆ, ಬೇರೆ ಫ್ರಾಂಚೈಸಿಗಳು ಕೂಕುತ್ತಾರೆ ಅಂತ ಅಂತಾರೆ ಅಂತ ಹೇಳಬೇಕು. ಆದರೆ ಯಾವ ತಂಡಗಳು ಕೂಡ ಇವ್ರಿಗೆ ಅಷ್ಟೊಂದು ಅಮೌಂಟ್ ಕೊಡಲಿ ಅಂತ ಹೇಳಬೇಕು. ಕಳೆದ ಮೂರು ವರ್ಷದಿಂದ ರಿಟರ್ನ್ ಆದಂಥ ಕಾಲು ಭಾಗ ಅಮೌಂಟು ಕೂಡ ಬಂದಿದೆ ಅಂತ ಹೇಳಬೇಕು. ಎಷ್ಟೆಷ್ಟು ಅಮೌಂಟ್ಗೆ ರಿಟರ್ನ್ ಆದರೂ ಕೂಡ ಅದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಇನ್ನು ಅಮೌಂಟ್ ಕೊಟ್ಟರು ಇಪ್ಪತ್ತೇಳು ಕೋಟಿ, ಇಪ್ಪತ್ತೆಂಟು ಕೋಟಿ ಈ ರೀತಿ ಅಮೌಂಟ್ ಕೊಟ್ಟರು ಗೊತ್ತಿರ್ಬೋದು ಶ್ರೇಯಸ್ ಅಯ್ಯರ್ಗೆ ಮತ್ತು ಋಷಭ್ ಪಂತ್ಗೆ. ಆದರೆ ಅವ್ರಿಗೆ ಸಿಕ್ಕಿರೋಂಥ ಅಮೌಂಟು ಕಡಿಮೆ ಅಂತ ಹೇಳಬೇಕು. ಯಾಕಂತಾರೆ ಇನ್ಕಮ್ ಟ್ಯಾಕ್ಸು, ಆ ಫೀಸ್, ಈ ಫೀಸೆಲ್ಲ ಕಟ್ಟಾಗಿ ಅವ್ರಿಗೆ ಬರೋದೇ ಕೇವಲ ಹದಿನೇಳರಿಂದ ಹದಿನೈದು ಕೋಟಿ ಅಷ್ಟೇ ಅಂತ ಹೇಳಬೇಕು. ಹತ್ತು ಕೋಟಿ ತಿನ್ನೋರ್ ಪಾಲ್ಗೆ ಹೋಗುತ್ತೆ ಅಂತ ಹೇಳಬೇಕು. ಇದು ನಿಮಗೆ ಸುದ್ದಿಯ ಮಾಹಿತಿ ಮೊದಲೇ ತಿಳಿದಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ಗುರು ಮೊದಲೇ ತಿಳಿದಿದೆ ನಮಗೆ ಅಂತ.
ಅನ್ನೋದಾಯಿತು ಅಂತಂದರೆ ಈಗ I P L ಅಮೌಂಟಲ್ಲಿ ಈಗ ಯಾವ ರೀತಿಯಪ್ಪ ಟ್ರೇಡ್ ಆದರು ಅಂದರೆ ಕಳೆದ ಮೂರು ವರ್ಷದಿಂದ ಯಾವ ರೀತಿ ರಿಟರ್ನ್ ಆದರು, ಯಾವ ರೀತಿ ಅಮೌಂಟ್ ಕೊಟ್ಟರು, ಆದರೆ ಈ ರೀತಿ ಈ ವರ್ಷ ಅಮೌಂಟ್ ಆ ರೀತಿ ಸಿಕ್ಕಿಲ್ಲ ಅಂತ ಹೇಳಬೇಕು. ಮೊದಲಾಗಿ ವಿಚಾರಕ್ಕೆ ಬಂತು ಅಂದರೆ K L Rahul L S ಜಿಗೆ ಅವರು ಹೋದಾಗ ಪಂಜಾಬಿಂದ ಹದಿನೇಳು ಕೋಟಿಗೆ ಅವರು ಕರ್ಕೊಂಡಿದ್ರು ಅಂತ ಹೇಳಬೇಕು. ಈಗ ಡೆಲ್ಲಿಗೆ ಹದಿನಾಲ್ಕು ಕೋಟಿಗೆ ಹೋದರು ಅಂತ ಹೇಳಬೇಕು ಗುರು. ತುಂಬಾ ಎರಡು ಕೋಟಿ ಮೂರು ಕೋಟಿ ಲಾಸ್ ಆಗಿದ್ದಾರೆ ಕೆ ಎಲ್ ರಾಹುಲ್ ಅಂತ ಹೇಳಬೇಕು. ಇನ್ನು ಲಿವಿಂಗ್ ಸ್ಟೋನ್ ವಿಚಾರಕ್ಕೆ ಹೋಯ್ತು ಅಂದರೆ ಹನ್ನೊಂದು ಕೋಟಿಗೆ ಪಂಜಾಬ್ಗೆ ಹೋದರು ಅಂತ ಹೇಳಬೇಕು. ಆದರೆ ಎಂಟು ಕೋಟಿಗೆ ಆರ್ ಸಿ ಬಿಗೆ ಬಂದರು ಅಂತ ಹೇಳಬೇಕು. ಕಳೆದ ಮೂರು ವರ್ಷದ ಹಿಂದೆ ಇವರು ಕೂಡ ತುಂಬಾ ಲಾಸ್ ಆಗ್ತಿದೆ ಅಂತ ಹೇಳಬೇಕು. ಬತ್ತಾ ಬತ್ತಾ ಇವರ ಪ್ರೈಸ್ ತುಂಬಾ ಕಡಿಮೆ ಆಗ್ತಿದೆ ಅಂತ ಹೇಳಬೇಕು. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಕೂಡ ಹನ್ನೊಂದು ಕೋಟಿಗೆ ಆರ್ ಸಿ ಬಿಗೆ ಬಂದರು ಅಂತ ಹೇಳಬೇಕು. ಹದಿನಾಲ್ಕು ಹದಿನಾಲ್ಕು ಕೋಟಿಗೆ ಅವರು ಸ್ಟಾರ್ಟಿಂಗ್ ಆರ್ ಸಿ ಬಿ ಬಂದಾಗ ಹದಿನಾಲ್ಕು ಕೋಟಿ ಇತ್ತು ಅಂತ ಹೇಳಬೇಕು. ಈಗ ಕೇವಲ ನಾಲ್ಕು ಕೋಟಿಗೆ ಪಂಜಾಬ್ಗೆ ಮತ್ತೆ ಹೋಗಿದ್ದಾರೆ ಅಂತ ಹೇಳಬೇಕು. ಹತ್ತು ಕೋಟಿ ಮೂರು ನಾಮ ಹಾಕೊಂಡಿದೆ ಅಂತ ಹೇಳಬೇಕು. ಮ್ಯಾಕ್ಸ್ ಅವರ ಪ್ರದರ್ಶನ ಕಳೆದ ವರ್ಷ ತುಂಬಾ ಕುಗ್ಗಿತ್ತು ಅಂತ ಹೇಳಬೇಕು. ಆದರೆ ಆ ವ್ಯಕ್ತಿ ಮತ್ತೆ ಫಾರ್ಮ್ಗೆ ಬರೋದ್ರಲ್ಲಿ ನೋ ಡೌಟ್ ಅಂತ ಹೇಳಬೇಕು. ತುಂಬಾ ಒಳ್ಳೆ ಆಟಗಾರ, ಅದ್ರ ಬಗ್ಗೆ ನೋ ಡೌಟ್. ಇನ್ನು ತ್ರಿಪಾಠಿ ಅವರು ಕೂಡ ಎಂಟೂವರೆ ಕೋಟಿಗೆ ಅವರು ಎಸ್ ಆರ್ ಎಚ್ ಪರವಾಗಿ ಆಡ್ತಿದ್ರು ಅಂತ ಹೇಳಬೇಕು. ಈಗ ಸಿ ಎಸ್ ಕೆಗೆ ಅವರು ಕೇವಲ ಮೂರುವರೆ ಕೋಟಿಗೆ ಬಂದಂತ ಹೇಳಬೇಕು. ಮೂರು ಪಾಯಿಂಟ್ ನಾಲ್ಕು ಕ್ರೋಸ್ಗೆ ಸಿ ಎಸ್ ಕೆಗೆ ಆಡಲು ಬಂದಿದ್ದಾರೆ ಅಂತ ಹೇಳಬೇಕು. ಆಕ್ಷನಲ್ಲಿ ಪಿಕ್ ಆದರು ಅಂತ ಹೇಳಬೇಕು. ಇನ್ನು ಇಶಾನ್ ಕಿಶನ್ ಮಾತ್ರ ಕಳೆದ ಮೂರು ವರ್ಷದಿಂದ ಟ್ರೇಡ್ ರಿಟರ್ನ್ ಆದಾಗ ಮಾತ್ರ ಯಪ್ಪಬ್ಬಬ್ಬಬ್ಬ ಏನು ಗುರು ಹಾವಳಿ ಇದ್ದಿದ್ದು ಇಶಾನ್ ಕಿಶನ್ ಅವ್ರದ್ದು. ಹದಿನೈದು ಕೋಟಿಗೆ ಅವರು ರಿಟರ್ನ್ ಆದರು ಅಂತ ಹೇಳಬೇಕು. Future of Mumbai batsman, future of opener, captain ಅನ್ನೋ ರೀತಿ ಮಾತಾಡ್ತಿದ್ರು ಇಶಾನ್ ಕಿಶನ್ ಅಂತ ಹೇಳಬೇಕು. ಆದರೆ ಆ ವ್ಯಕ್ತಿ ಮಾಡಿದ ಎಡವಟ್ಟಿಂದಲೇ ಅವರು ಎಸ್ ಆರ್ ಎಚ್ಗೆ ಹದಿನೊಂದು ಕೋಟಿ ಹನ್ನೊಂದು ಕೋಟಿಗೆ ಬಂದಿದ್ದಾರೆ ಅಂತ ಹೇಳಬೇಕು. ಇವರ ವ್ಯಾಲ್ಯೂ ಸಿಕ್ಕಾಪಟ್ಟೆ ಕುಗ್ಗಿದೆ ಅಂತ ಹೇಳ್ಬೇಕು. ಇವರ ವ್ಯಾಲ್ಯೂ ಅಂತ ಅಂತ ಹೇಳ್ಬೇಕು. ಸುಮಾರು ಜನದ ವ್ಯಾಲ್ಯೂಗಳು ತುಂಬಾ ಕಡಿಮೆ ಆಗಿದೆ ಅಂತ ಹೇಳಬೇಕು. ಇನ್ನು ಮೇಲೆ ಬಂದಿರೋಂಥ ಆಟಗಾರರಪ್ಪ, ಊಹೆಗೂ ಮೀರಿದಂಥ ಹೂ ಆಟಗಾರರಪ್ಪ ಅಂತಾರೆ ನಮ್ಮ ಚಹಲಣ್ಣ ಏಳು ಕೋಟಿಗೆ ಆರ್ ಆರ್ಗೆ ಹೋದರು. ಆಗ ಈಗ ಮತ್ತೆ ಅವರು ಎಷ್ಟು ಕೋಟಿಗಪ್ಪ ಪಂಜಾಬ್ಗೆ ಹೋಗಿದ್ದು, ಹದಿನೆಂಟು ಕೋಟಿಗೆ ಪಂಜಾಬ್ಗೆ ಹೋದರು ಅಂತ ಅನ್ಕೋತೀನಿ. ಅದ್ರ ಬಗ್ಗೆ ಮಾಹಿತಿ ಸಿಗಲಿ ಸ್ವಲ್ಪ. ಹದಿನೆಂಟು ಕೋಟಿಗೆ ಹೋದರು ಅಂತ ಹೋಗಿದ್ದಾರೆ. ಮತ್ತು ಅರ್ಷದೀಪ್ ಸಿಂಗ್ ಅವರು ಕೂಡ ಹದಿನೆಂಟು ಕೋಟಿಗೆ, ನಾಲ್ಕು ಕೋಟಿಗೆ ಆಡ್ತಂಥ ಆಟಗಾರ ಹದಿನೆಂಟು ಕೋಟಿಗೆ ಹೋಗಿದ್ದಾರೆ ಮತ್ತು ಪಂಜಾಬ್ಗೆ ಅಂತ ಹೇಳ್ಬೇಕು. ಇನ್ನು ಋಷಭ್ ಪಂತ್ ಹದಿನಾಲ್ಕು ಕೋಟಿಗೆ ಡೆಲ್ಲಿಗೆ ಆಡ್ತಿದ್ದಾರೆ, ಇಪ್ಪತ್ತೇಳು ಕೋಟಿಗೆ ಎಲ್ ಎಸ್ ಜಿಗೆ ಬಂದರು ಅಂತ ಹೇಳಬೇಕು. ಶ್ರೇಯಸ್ ಅವರು ಹದಿನೈದು ಕೋಟಿಗೆ ಕೆ ಕೆ ಆರ್ಗೆ ಆಡ್ತಿದ್ರು, ಇಪ್ಪತ್ತಾರು ಕೋಟಿಗೆ ಅವರು ಕೂಡ ಇವ್ರಿಗೆ ಯಾರಪ್ಪ ಪಂಜಾಬ್ಗೆ ಆಡ್ತಾರೆ ಅಂತ ಹೇಳಬೇಕು. ಇದೇ ರೀತಿ ಸುಮಾರು ಜನ ಆಟಗಾರರು ಅವರ ವ್ಯಾಲ್ಯೂವನ್ನು ಇನ್ಕ್ರೀಸ್ ಮಾಡ್ಕೊಂತ ಹೇಳಬೇಕು. ಮತ್ತು ಯಂಗ್ಸ್ಟರ್ಸ್ಗಳು ಸುಮಾರು ಜನ, ರಿಂಕು ಸಿಂಗು, ರಜತ್ ಪಾಟಿದಾರ್ ಅವರು, ಸುಮಾರು ಜನ ಇಂಥ ಇಂಥ ಆಟಗಾರ, ತಿಲಕ್ ವರ್ಮಾ ಅವರು ಇವರ ವ್ಯಾಲ್ಯೂವನ್ನು ಇನ್ಕ್ರೀಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳಬೇಕು. ಇನ್ನು ಈ ವ್ಯಾಲ್ಯೂವನ್ನು ಕಡಿಮೆ ಜಾಸ್ತಿ ಇದರೆಲ್ಲ ಕಡಿಮೆ ಮಾಡ್ಕೊತಾ ಇದ್ದಾರೆ ಅಂತ ಹೇಳಬೇಕು. ಕಡಿಮೆ ಇದರೆಲ್ಲ ಜಾಸ್ತಿ ಮಾಡ್ಕೊತಾ ಇದ್ದಾರೆ Tata I P L two thousand twenty five ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಳ್ಸ ಕಮೆಂಟ್ ಮಾಡಿ. ಇನ್ನು ಇನ್ನು ಬತ್ತು ಅಂತ ಅಂದರೆ ಆರ್ ಸಿ ಬಿ ತಂಡದಲ್ಲಿ ಕರ್ಕೊಂಡಿರೋ ಆಟಗಾರರು ತುಂಬಾ ಒಳ್ಳೆ ಪ್ಲ್ಯಾನ್ ಮಾಡಿದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ಸುಮಾರು ಜನ ಎಕ್ಸ್ಪರ್ಟ್ ಅವರು ಕೂಡ ಮಾತಾಡಿದ್ರು ಅಂತ ಹೇಳಬೇಕು. ಇನ್ನು ತಲವ ಅವ್ರದ್ದು ಲಾಸ್ಟ್ ವರ್ಷ ಅಂತ ತಮ್ಮದೇ ನೋಡಿರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಇನ್ನು ಧೋನಿ ಅವ್ರದ್ದು ಇದು ಕಡೆಯ ವರ್ಷ I P L confirm ಆಗಿದೆ ಅಂತ ಹೇಳಬೇಕು. ಅವರು ಇದು ಕಡೆ ವರ್ಷ ನಾನು ಆಡೋದು ಅಂತ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ ಅಂತ ಹೇಳಬೇಕು. ಇನ್ನು ಈ ವರ್ಷ ಆದಮೇಲೆ ಅವರು ಸೋತರು ಗೆದ್ದರು ಕೂಡ ಅವರು ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರೆ ಅಂತ ಹೇಳಬೇಕು. ಕಳೆದ ವರ್ಷ ಅವರು ಈನ ಮನೆಗೆ ಸೋತು ಅಂತ ಮತ್ತೆ ಆಡ್ತಿದ್ದಾರೆ ಅಂತ ಹೇಳಬೇಕು. ಕಳೆದ ವರ್ಷ ಚಾಂಪಿಯನ್ಸ್ ಆಗಿತ್ತು ಅಂದರೆ ಅವರು ಪಕ್ಕ ಮತ್ತೆ ಆಡೋರು. I P L I P L return ಕೊಡೋರು. ಕಳೆದ ವರ್ಷ ಏನಾದರೂ ಕೊಡಲಿಲ್ಲ, ಯಾಕಂತಾರೆ ನನ್ನ ಒಂದು ರಿಟರ್ನ್ ಈ ರೀತಿ ಆಗಬಾರ್ದು ಅಂತ ಅಂದ್ಬಿಟ್ಟು ಅವರು ರಿಟರ್ನ್ ಕೊಡಲಿಲ್ಲ ಅಂತ ಹೇಳ್ಬೇಕು. ಈ ವರ್ಷ ಅವರು ಕಡೆ ವರ್ಷ ಸೋತರು ಗೆದ್ದವರು, ಕಡೆ ವರ್ಷ ಇವ್ರದ್ದು ಮ್ಯಾ ಎಮ್ ಎಸ್ ಧೋನಿ ಅವ್ರದ್ದು ಅಂತ ಹೇಳಬೇಕು. ಇನ್ನು ಅದು ಬಿಡ್ತು ಅಂತ ಇನ್ನು ಬೇರೆ ಮಾಹಿತಿಗೆ ಹೋಯ್ತು ಅಂದರೆ ಆರ್ ಸಿ ಬಿ ತಂಡ ಆಕ್ಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂದರೆ ಸುಮಾರು ಜನ ಕರ್ಸ ಕಮೆಂಟ್ ಮಾಡ್ತೀರಿ. ಇಲ್ಲಿವರೆಗೆ ವೀಡಿಯೋ ನೋಡ್ತಿದ್ರು ಅಂದರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಆರ್ ಸಿ ಬಿ ತಂಡ ಯಾವ ರೀತಿಯಪ್ಪ ಆಕ್ಷನ್ ಮಾಡಿದೆ, ಸುಮಾರು ಜನ ಮ್ಯಾಕ್ಸ್ವೆಲ್ ಬರ್ತಾರೆ, ಕೆ ಎಲ್ ರಾಹುಲ್ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಕಾಯ್ತಿದ್ರು ಅಂತ ಹೇಳಬೇಕು. ಆದರೆ ಮ್ಯಾಕ್ಸ್ವೆಲ್ ಅವರು ಅಷ್ಟೊಂದು ಅತ್ಯಂತ ಅಮೌಂಟ್ಗೆ ಹೋಗಲಿಲ್ಲ ಅಂತ ಹೇಳಬೇಕು. ನಾಲ್ಕು ಕೋಟಿಗೆ ಹೋದ್ರು, ಆರ್ ಟಿ ಎಮ್ ಕಾರ್ಡ್ ಬಳಸ್ತಿಲ್ಲ. ಸುಮಾರು ಜನ ಮ್ಯಾಕ್ಸ್ವೆಲ್ಲು ಇವ್ರಿಗೆ ಯಾರು ಕೂಡ ಆರ್ ಟಿ ಎಮ್ ಕಾರ್ಡ್ ಬಳಸ್ತಿಲ್ಲ, will Jacks ಕೂಡ ಬಳಸ್ತಿಲ್ಲ, ಸಿರಾಜ್ ಕೂಡ ಬಳಸ್ತಿಲ್ಲ, ಯಾರು ಕೂಡ ಆರ್ ಟಿ ಎಮ್ ಬಳಸ್ತಿಲ್ಲ. ಸ್ವಪ್ನ ಸಿಂಗ್ ಒಂದು ಆರ್ ಟಿ ಎಮ್ ಕಾರ್ಡ್ ಬಳಸಿದ್ರು ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದೆ ಗುರು. ಯಂಗ್ಸ್ಟರ್ಸ್ಗಳು ತುಂಬಾ ಜನ ಯಂಗ್ಸ್ಟರ್ಸ್ಗಳಿದ್ದಾರೆ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ ಬೇರೆ ಬೇರೆ ಫಾರಿನ್ ಪ್ಲೇಯರ್ಸ್ಗಳಾಗಿರ್ಬೋದು, ಫಾರಿನ್ ಇಂಡಿಯಾ ಪ್ಲೇಯರ್ಸ್ಗಳಾಗಿರ್ಬೋದು, ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ಗಳನ್ನ ಕರ್ಕೊಂಡಿದ್ದಾರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಇನ್ನು ಆರ್ ಸಿ ಬಿ ತಂಡ ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ಗಳನ್ನ ಹುಡುಕಿದೆ ಅಂತ ಹೇಳಬೇಕು. ಬೌಲಿಂಗ್ ಅಟ್ಯಾಕು ಮಾತಾಡೋಂಗಿಲ್ಲ, ಎಷ್ಟು ಹೇಳು ಹೇಜಲ್ವುಡ್, ಭುವನೇಶ್ವರ್ ಕುಮಾರು ಫೇಸ್ ಅಟ್ಯಾಕ್ನ ಮಾತಾಡ್ಸೋಕ್ಕೆ ಆಗುತ್ತಾ ಗುರು. ಡೆತ್ತಲ್ಲಿ ಹೇಜಲ್ವುಡ್ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಇನ್ನು ಭುವನೇಶ್ವರ್ ಕುಮಾರು ಮಾಡ್ತಾರೆ. ಪವರ್ ಪ್ಲೇಲಿ ಎರಡೆರಡು ಅವರ್ ಇವ್ರದ್ದು ಹಾಕಿಸ್ಬಿಡ್ತು ಅಂತಾರೆ ಯಶ್ ದಯಾಳು, ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಪವರ್ ಪ್ಲೇಲಿ ಎರಡು ಅವರ್ ಹಾಕಿಸ್ತಂದ್ರೆ ಆರು ಅವರ್ ಕಂಪ್ಲೀಟ್ ಆಗುತ್ತೆ. ಇನ್ನು ಅವರ ಡೆತ್ತಲ್ಲೂ ಕೂಡ ಎರಡು ಅವರ್ ಹಾಕ್ಸೋಕ್ಕೆ ಮಡಿಕೋಬೋದು. ಏನಾದ್ರು ಆರ್ ಸಿ ಬಿ ತಂಡ ಮಿಡ್ಲ್ ಓವರ್ಸಲ್ಲಿ ವಿಕೆಟ್ ಕೇಳಿಲ್ಲ ಅಂತ ಅಂದರೆ ಆಗ ಮಿಡ್ಲ್ ಓವರ್ಸಲ್ಲೂ ಕೂಡ ಅಲ್ಲಲ್ಲಿ ಮಿಕ್ಸ್ ಮಾಡ್ಬೋದು ಆರ್ ಸಿ ಬಿ ಪ್ಲೇಯರ್ಸ್ಗಳನ್ನ ಅಂತ ಹೇಳ್ತೀನಿ ಇದ್ರ ಬಗ್ಗೆ. ಅಂದರೆ ಬೌಲಿಂಗ್ ಅಟ್ಯಾಕ್ನ ಇನ್ನು ಮಿಡ್ಲ್ ಓವರ್ಸಲ್ಲಿ ಬೌಲಿಂಗ್ ಮಾಡೋರು ಲಿವಿಂಗ್ ಸ್ಟೋನ್ ಇದ್ದಾರೆ ಅಂತ ಹೇಳಬೇಕು. ಅವರು ಕೂಡ ಆಲ್ರೌಂಡರ್. ಇನ್ನು ಬೆತ್ತಲ್ ಅವರು ಅವರು ಕೂಡ ಆಲ್ರೌಂಡರ್, ಅವರು ಕೂಡ ಬೌಲಿಂಗ್ ಮಾಡ್ತಾರೆ. ಇನ್ನು ಸ್ವಪ್ನ ಸಿಂಗ್ ಅವರು ಕೂಡ ಇದ್ದಾರೆ ಅಂತ ಹೇಳಬೇಕು, ಅವರು ಕೂಡ ಬೌಲಿಂಗ್ ಮಾಡ್ತಾರೆ. ಕೃಣಾಲ್ ಪಾಂಡ್ಯ ಇದ್ದಾರೆ ಅಂತ ಹೇಳಬೇಕು, ಅವರು ಕೂಡ ಆಲ್ರೌಂಡರ್ ಅಂತ ಹೇಳಬೇಕು. ಅವರು ಕೂಡ ಬೌಲಿಂಗ್ ಆ್ಯಂಡ್ ಬ್ಯಾಟಿಂಗ್ ಎರಡೂ ಕೂಡ ಆಡ್ತಾರೆ. ಅವರು ಕೂಡ ಆರ್ ಸಿ ಬಿ ತಂಡಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ I P L Tata I P L two thousand twenty five ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಳ್ಸ ಕಮೆಂಟ್ ಮಾಡಿ. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕ್ಯಾಪ್ಟನ್ ಯಾರಾಗ್ತಾರಪ್ಪ ಅನ್ನೋದಾಯಿತು ಅಂತ ಅಂದರೆ ಗುರು ನೋಡ್ಕೊಂಡ್ ಬರ್ತು ಅಂತಾರೆ. ಈ ಟೀಮ್ನ ನಿಭಾಯಿಸೋ ಅಂತ ಅಂದರೆ ಯಂಗ್ಸ್ಟರ್ಸ್ಗಳಾಗಿರ್ಬೋದು, ಎಕ್ಸ್ಪೀರಿಯನ್ಸ್ ಅಂತ ಪ್ಲೇಯರ್ಸ್ಗಳಾಗಿರ್ಬೋದು, ಈ ಟೀಮ್ನ ನಿಭಾಯಿಸೋಕ್ಕೆ ಯಾರೋ ಒಬ್ಬ ಹೊಸಬ ಕ್ಯಾಪ್ಟನಿಂದ ಆಗೋದಿಲ್ಲ ಅಂತ ಹೇಳಬೇಕು. ಕ್ರಿಕೆಟಲ್ಲಿ ಪಳಗಿರೋಂಥ ಆಟಗಾರರು ಈ ಟೀಮ್ನ ನಿಭಾಯಿಸಬೇಕು I P L twenty twenty ಫೈವ್ಲಿ ಅಂತ ಹೇಳ್ತೀನಿ ಗುರು. ಇದು ನಾವಂತಲ್ಲ, ಸುಮಾರು ಜನ ಎಕ್ಸ್ಪೀರಿಯನ್ಸ್ ಅಂತ ಆಟಗಾರರು, ಲೆಜೆಂಡ್ಗಳು ಮಾತಾಡ್ತಾರೆ ಅಂತ ಹೇಳಬೇಕು ವಿರಾಟ್ ಕೊಹ್ಲಿ ಅವರು. ಇನ್ನು ಆರ್ ಸಿ ಬಿಗೆ ಕ್ಯಾಪ್ಟನ್ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. Tata I P L two thousand twenty ಫೈವ್ಗೆ ಈ ಟೀಮ್ನ, ಈ ಇರೋವಂಥ ಪ್ಲೇಯರ್ಸ್ಗಳನ್ನ, ಎಕ್ಸ್ಪೀರಿಯನ್ಸ್ ಅಂತ ಪ್ಲೇಯರ್ಸ್ಗಳನ್ನ ನಿಭಾಯಿಸೋಂಥ ಆಟಗಾರ, ಕಂಟ್ರೋಲ್ ಮಾಡುವಂಥ ಆಟಗಾರ, ಬೇರೆ ಟೀಮ್ಗೆ ಭಯ ಹುಡ್ಸೋವಂಥ ಕ್ಯಾಪ್ಟನ್ ಇನ್ನು ಆರ್ ಸಿ ಬಿ ತಂಡದಲ್ಲಿ ಯಾರಿದ್ದಾರಪ್ಪ ಅನ್ನೋದಾಯಿತು ಅಂತ ಅಂದರೆ ನಮ್ಮ ಹಳೇ ನಾಯಕ ವಿರಾಟ್ ಕೊಹ್ಲಿ ಬಿಡ್ತು ಅಂತ ಅಂದರೆ ಇನ್ನು ಯಾವುದೇ ಒಬ್ಬ ಪ್ಲೇಯರು ಕೂಡ ಆ ನಂಬಿಕೆಯನ್ನು ಉಳಿಸ್ಕೊಂಡಿಲ್ಲ I P L two thousand I P L ಇತಿಹಾಸದಲ್ಲಿ ಅಂತ ಹೇಳಬೇಕು ಇವರು. ಇನ್ನು ಆರ್ ಸಿ ಬಿ ಸುಮಾರು ಜನ ಕ್ಯಾಪ್ಟನ್ ಮಾಡಿದ್ದಾರೆ, ಆದರೆ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗಬೇಕು ಅಂತ ಫ್ಯಾನ್ಸ್ಗಳು ಒತ್ತಾಯ ಅಲ್ಲ ಗುರು, ಟೀಮ್ಸ್ ಮ್ಯಾನೇಜ್ಮೆಂಟ್ಗಳದ್ದೇ ಒತ್ತಾಯ ಅಂತ ಹೇಳ್ಬೇಕು. ಯಾಕಂತಾರೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗ್ತು ಅಂತಾರೆ ಆರ್ ಸಿ ಬಿ ಲೆವೆಲ್ ಇನ್ನೂ ಕೂಡ ಕ್ರೇಜ್ ಜಾಸ್ತಿ ಆಗುತ್ತೆ ಅಂತ ಹೇಳಬೇಕು I P ಎಲ್ಲಲ್ಲಿ. ಆರ್ ಸಿ ಬಿ ಅನ್ನೋ ಕೂಗು, ವಿರಾಟ್ ಕೊಹ್ಲಿ ಅನ್ನೋ ಕೂಗು ಯಾವಾಗಲೂ ಇದ್ದೇ ಇರುತ್ತೆ. ಅವ್ರು ಕ್ಯಾಪ್ಟನ್ ರಾಜ, ಕ್ಯಾಪ್ಟನ್ ಆದರೆ ಮಾತ್ರ ರಾಜ ಅಲ್ಲ ವಿರಾಟ್ ಕೊಹ್ಲಿ ಆರ್ ಸಿ ಬಿ ತಂಡಕ್ಕೆ. ಅವರು ಸುಮ್ಮನೆ ಡ್ರೆಸ್ಸಿಂಗ್ ರೂಮಲ್ಲಿ ಆಟಕ್ಕೆ ಆಡಲಿಲ್ಲ ಅಂದ್ರೆ, ಪ್ಲೇಯಿಂಗ್ನಲ್ಲಿ ಇರಲಿಲ್ಲ ಅಂದ್ರೆ ಡ್ರೆಸ್ಸಿಂಗ್ ರೂಮಲ್ಲಿ ಕೂತಿರೋರು ಕೊಹ್ಲಿ ಕೊಹ್ಲಿ ಅಂತ ಕೂಗು ಬಂದೇ ಬರುತ್ತೆ ಸ್ಟೇಡಿಯಮಲ್ಲಿ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಅನಿಸುತ್ತಾ ಅಥವಾ ಇಲ್ವಾ ಅಂತ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ ಬಾಸು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇಲ್ಲ ನೋಡಿದ್ರೆ ಅಂದರೆ ಪಕ್ಕ ಇಷ್ಟ ಆಗಿರುತ್ತೆ. ನನ್ನ ಮಾತು ಕೂಡ ಇಷ್ಟ ಆಗಿತ್ತು ಅನ್ನೋದಾಯಿತು ಅಂದರೆ ಲೈಕ್ ಮಾಡ್ತಾ ಕಮೆಂಟ್ಸ್ ಕಮೆಂಟ್ ಮಾಡಿ, ಏನಾದ್ರು ತಪ್ಪಿರೋ ತಿದ್ಕೊಳ್ಳೋಕ್ಕೆ. ಜೈ ಆರ್ ಸಿ ಬಿ, ಸಲಿ ಕಪ್ ನಮ್ಮದೇ. ಸಿ you soon, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.